ನಾಗ, ನಾಗ, ಯಾರು ಇದು? ನಮ್ಮಂಗೆ ಇದಾವಲ್ಲೋ ಇವು. ಹಾ, ಇವೇನ್ ಮನುಷ್ಯ?
ಅಮ್ಮ, ಮನುಷ್ಯ ಅಲ್ಲ, ಗೊಂಬೆ, ಗೊಂಬೆಗಳು ಮಣ್ಣಾಗ ಮಾಡಿರೋದು. ಅದೇ ಥರ ನಂತರ ನಿನ್ ಥರನೇ ಬಟ್ಟೆ ಹಾಕಿಸ್ಕೊಂಡು ಹಂಗೇನೆ ಅದು ಹೆಂಗಿದಾವ, ನಾವು ಹೆಂಗೆ ಕಾಣ್ತೀವೋ ಹಂಗೇನೆ ರೆಡಿ ಮಾಡಿಸ್ಕೊಂಡ್ ಬಂದಿರೋದು. ಹ್ಞೂ, ಅಲ್ಲಿ ಯಾರನ ಮಾಡೋರಿದ್ರು ಅವ್ರ ತಾಗೆ ದುಡ್ಡು ಕೊಟ್ಟು ಮಾಡಿಸ್ಕೊಂಬರೋದು. ಈಗ ಬಂದಿರೋದು ಗೊಂಬೆಗಳ. ಹ್ಞೂ, ಇದಕ್ಕೆ 100 ರೂಪಾಯಿ ಕೊಡಬೇಕು ನೀನು.
ಕೊಡೋಣ ಬಿಡು. ಅಯ್ಯೋ, ನನ್ನ ಜೀವಕ್ಕಿನ್ನ ಹೆಚ್ಚ. ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ, ನನ್ನ ಈ ಗೊಂಬೆನು ನಿಲ್ಸಿರೆ ಸಾಕಮ್ ಯಾರು ಗೊಂಬೆ ಯಾರು ಅಂತ ಗೊತ್ತೇ ಆಗಲ್ವಲ್ಲೋ. ಹಾ, ಅಷ್ಟು ಚೆನ್ನಾಗಿ ಮಾಡ್ಕೊಟ್ಟವ್ರಿ. ಹಾ, ಅದಿನೆಂತ ಕಲಾವಿದ್ರ ಮರ ಅವರು.
ನಮ್ಮ ಅವರು ಗೊಂಬೆ ಮಾಡೋರು. ನಾವು ಎಂಥ ಗೊಂಬೆನ ತೋರಿಸಿ ಮಾಡ್ಕೊಡ್ರಿ ಅಂತ ಹೇಳ್ತೀವೋ ಹಂಗೆ ಮಾಡ್ತಾರೆ. ಅದಕ್ಕೆ ತಾನೇ ನಿನ್ನ ಕರ್ಕೊಂಡೋಗಿದ್ದು. ನಿನ್ನ ನೋಡಿರು, ಅದೇ ಥರನೇ ಬಣ್ಣ ಎಲ್ಲ ಒಡೆದು ಕನ್ನಡಕನು ಹಾಕಿ ಹಂಗೆ ನಾವು ಹೆಂಗಿದೀವೋ ಹಂಗೇನೆ ಮಾಡ್ಕೊಟ್ಟಿದ್ದಾರೆ ಗೊಂಬೆಗಳ್ನ. ಹ್ಞೂ, ಸುಮ್ಮನಿರು. ಆ ದೆವ್ವ ಈ ಗೊಂಬೆಗಳ್ನೇನೆ ನಾವು ಅಂದ್ಕೊಂಡು ಬೆಂಕಿ ಹಚ್ಚಿರೆ ಆ ದೆವ್ವಕ್ಕೆ ಸಮಾಧಾನ ಆಗುತ್ತಂತೆ. ಹ್ಞೂ, ಪಂಡಿತರು ಬಂದಿದ್ರಲ್ಲ, ಆ ಸಣ್ಣಕ್ಕ ಕಳಿಸಿದ್ದರು, ಎಲ್ಲೋದ್ರ ಅವರು? ಹಾಂ.
ಅವರು ಇಲ್ಲೇ ಎಲ್ಲ ಮನೆಯಿಂದ ಹೋಗ್ಯವ್ರಿ. ಹ್ಮ್, ಒಂದ ಮಾಡ್ಬರಕೋ ಯಾತ್ಕೋ ಹೋಗವ್ರೇನೋ. ಈಗ ಬರ್ತಾರೆ ಇರು, ಪೂಜೆ ಮಾಡ್ತಾರಂತೆ. ಅತ್ತೆ, ಅತ್ತೆ, ಎಲ್ಗೋದ್ರ ಅವ್ರ ಪಂಡಿತರು? ಜಲ್ ಜಲ್ದು ಪೂಜೆ ಮಾಡಿ ಅದ್ ಯಾತು ಹೋಮ ಅವನ ಎಲ್ಲನ ಮಾಡಕ್ ಕೇಳಲ್ಕತ್ತೆ. ಅದ್ ದೆವ್ವ ಬರುತ್ತೋ ಏನೋ ಈಗ. ಬರ್ತಾರೆ ಹಿರೇ ಗಂಗಿ, ಈಗ ಮಾಡ್ತಾರೆ. ಈಗ ಮಾಡ್ಬಿಟ್ಟು ಆ ದೆವ್ವಕ್ಕೆ ಶಾಂತಿ ಮಾಡ್ಬಿಟ್ಟು ಕಳಿಸ್ತಾರೆ. ಹ್ಮ್, ಆಮೇಲೆ ಆ ದೆವ್ವದ ಕಾಟನೇ ಇರಲ್ಲ ನಮಗೆ. ನೋಡ್ದೇನತ್ತೆ, ನೋಡು, ಆ ಸಣ್ಣ ಕೈನ ಮೇಲೆ ನೀನು ದ್ವೇಷ ಮಾಡ್ತಿದ್ದೆ. ಆವ ಕೈನೇನೆ ದೆವ್ವ ಓಡ್ಸಕ್ಕೋಸ್ಕರನ ಹೆಂಗೆ ಸಹಾಯ ಮಾಡ್ತೇವೆ ನಿನಗೆ ಅಂತಾನ. ಹಾ, ಹ್ಞೂ ಕಣೇಶ್ ಗಂಗಿ, ಏನ್ ಮಾಡೋದು, ನನಗೂ ಅವಾಗ ಅವಳ ಮ್ಯಾಲೆ ಸಿಟ್ಟಿತ್ತಲ್ಲ, ಅದಕ್ಕೆ ಹಂಗ್ ಮಾಡ್ದೆ. ಇನ್ಮೇಲೆ ಹಂಗೆಲ್ಲ ಮಾಡಲ್ಲ ಬಿಡು. ದುಡ್ಡು ಕೊಡಕ್ಕಾಗುತ್ತೆ ಅವಳಿಗೂ ಒಂದ್ 50 ರೂಪಾಯಿ. ಹಾ, ಅವಳೇನೇನು ಪುಕ್ಸಟ್ಟೆ ಮಾಡ್ತಾಳ? ದುಡ್ಡು ಇಸ್ಕೊಂಡವಳು ತಾನೆ. 100 ರೂಪಾಯಿ ಅಂತ ಹೇಳ್ದಳು. ಹಾ, 300 ರೂಪಾಯಿ ಇಸ್ಕೊಂಡವಳೆ. ಆ ಗೊಂಬೆ ಮಾಡ್ಬೇಕು, ಅದೇ ಆತ ತರ್ಬೇಕು, ಅದು ಇದು ಅಂತ ಹೇಳಿ. ಹಾ, ಮಗಳೇ ಗಂಗಿ, ಅವರೇ ಸ್ವಾಮಿಗಳು. ಸ್ವಾಮಿಗಳೇ, ಬರೀ ಜಲ್ ಜಲ್ ಪೂಜೆ ಮಾಡಿ ಆ ದೆವ್ವಕ್ಕೊಂದ್ ಗತಿ ಕಾಣಿಸ್ ಬರ್ರಿ ಜಲ್ದಿ.
ಆಯ್ತಮ್ಮ ಸಾಕಮ್ಮ, ಆ ದೆವ್ವಕ್ಕೆ ನಾನೇ ಒಂದು ಗತಿ ಕಾಣಿಸ್ತೀನಿ. ಆದರೆ ನೀನು ನನಗೆ 500 ರೂಪಾಯಿ ಕೊಡಲೇಬೇಕು. ಹಾಂ, ಇದನ್ನೆಲ್ಲ ತಂದು ಮಾಡೋಕ್ಕೆ ತುಂಬ ಖರ್ಚಾಗುತ್ತೆ. ಹಾಂ, ಆ ಸಣ್ಣಮ್ಮಗೆ ಅವಾಗ ಯಾವಾಗಲೂ ಮಾಡಿಕೊಟ್ಟಿದ್ದೆ ಒಂದ್ಸಲ, ಅವಳು ಮರ್ತಿದ್ದಾಳೆ, ಅದಕ್ಕೆ 100 ರೂಪಾಯಿ ಅಂತ ಹೇಳಿದಾಳೆ. ಈಗ ತುಂಬ ಖರ್ಚಾಗುತ್ತಮ್ಮ, 500 ರೂಪಾಯಿ ಕೊಡಲೇಬೇಕು ನೀನು.
ಆ, 500 ರೂಪಾಯಿನಾ? 500 ರೂಪಾಯಿ ಎಲ್ಲಿಂದ ತರನಪ್ಪ ಈಗ?
ಅಮ್ಮ, 500 ರೂಪಾಯಿ ಆದ್ರೂ ಆಗ್ಲೇಳು, ಕುರಿಮರಿ ಇದಾವಲ್ಲ, ಅದ್ರಾಗೆ ಒಂದು ಮಾರಿ ಕೊಡಕ್ಕಾಗುತ್ತೆ. ಕುರಿಮರಿನೇ ತಿರಾನ ಇವ್ರಿಗೆ ಸ್ವಾಮಿಗಳಿಗೆ ಕೊಡಕ್ಕಾಗುತ್ತೆ, ತಗೊಂಡೋಗ್ಲೇಳು. ಒಟ್ನಲ್ಲಿ ಆ ದೆವ್ವ ಹೋದ್ರೆ ಸಾಕು ಸ್ವಾಮಿಗಳೇ, ನಾವು 500 ರೂಪಾಯಿ ಕೊಡ್ತೀವಿ, ನೀವೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ. ಆ ದೆವ್ವಕ್ಕೆ ಮೊದಲು ಒಂದು ಗತಿ ಕಾಣಿಸ್ರಿ. ಹಾಂ, ಅಷ್ಟೇನೆ.
ಹ್ಞೂ ಸ್ವಾಮಿಗಳೇ, ನನ್ನ ಮಗ ಹೇಳ್ದಂಗೆ ಆಗ್ಲಿ. ಹೊಟ್ಟೆಲ್ಲ ದೆವ್ವದ ಕಾಡ್ತಿಂದ ನಾವು ತಪ್ಪಿಸ್ಕೊಂಡ್ರೆ ಸಾಕು. ನಮ್ಮ ಐದು ಕುರಿ ಮರಿಗಳಿದಾವೆ, ಅದ್ರಾಗೆ ಒಂದ ನಿಮಗೆ ಕೊಡ್ತೀವಿ, ಇಲ್ಲ ಮಾರಿ ದುಡ್ಡಾದ್ರೂ ಕೊಡ್ತೀವಿ. ಒಟ್ನಲ್ಲಿ ಆ ದೆವ್ವ ನಮ್ಮನ್ನ ಬಿಟ್ಟು ಹೋಗ್ಬೇಕು ಅಷ್ಟೇನೆ. ಬೇಗ ಓಡಿಸ್ರಿ, ಬೇಗ ಪೂಜೆ ಶುರು ಮಾಡ್ಕೊಳ್ರಿ. ಆ ದೆವ್ವಕ್ಕೆ ಏನೋ ನಾವು ಈ ನಮ್ಮನ್ ಮಾತ್ರ ಏನೂ ಆಗ್ಬಾರ್ದು ನಮಗೆ, ನನಗೂ ನನ್ನ ಮಗುಗೂ. ಹ್ಞೂ, ಗೊಂಬೆಗಳಿದಾವಲ್ಲ, ಅವನ್ನ ಬೇಕಂದ್ರೆ ಬೆಂಕಿ ಕಾಕಿ ಸುಟ್ಟು ಬಿಡ್ರಿ. ಹ್ಞೂ, ಅವಾಗ ಆ ದೆವ್ವಕ್ಕೇನೆ ಶಾಂತಿ ಸಿಗುತ್ತೋ ಏನೋ.
ಓ, ಆಲೆ ಪೂಜೆಗೆಲ್ಲನ ರೆಡಿ ಮಾಡ್ಕೊಬಿಟ್ಟಾರೆ ಸ್ವಾಮಿಗಳೇ, ಬೇಗ ಪೂಜೆ ಮಾಡಿ.
ಏನಮ್ಮ ಸಣ್ಣಮ್ಮ, ನಿನಗೆ 100 ರೂಪಾಯಿ ಅಂತ ಇವ್ರಿಗೆ ಹೇಳಿದ್ಯಾ? ಹಾಂ, ಈಗ ಜಾಸ್ತಿ ಖರ್ಚಾಗುತ್ತಮ್ಮ ಈ ಪೂಜೆ ಗೀಜೆ ಮಾಡೋಕ್ಕೆ. ಆ ದೆವ್ವ ಬೇರೆ ಓಡಿಸೋದು ಅಂತ ಹೇಳ್ತಾ ಇದೀಯಾ, 500 ರೂಪಾಯಿ ಕೊಡಬೇಕು ಅಂತ ಹೇಳ್ಬೇಕು ತಾನೇ ನೀನು? ಹಾಂ.
ಅಯ್ಯೋ ಸ್ವಾಮಿಗಳೇ, ಅವಾಗ ನೀವು ನಾವು ಮಾಡಿಸಿದಾಗ 500 ರೂಪಾಯಿ ಅಲ್ಲ 100 ರೂಪಾಯಿ ತಗೊಂಡಿದ್ರಲ್ಲ, ಅದಕ್ಕೆ ನಾನು ಅಷ್ಟೇ ಇರ್ಬೋದೇನೋ ಅಂತ ಹೇಳ್ದೆ. ಪರವಾಗಿಲ್ಲ ಬಿಡ್ರಿ, 500 ರೂಪಾಯಿ ಆದ್ರೂ ಕೊಡ್ತಾರೆ ಅವರು. ಹಾಂ, ಏನೇ ಸಾಕಮ್ಮ, ಕೊಡಲ್ವಾ? ಹಾಂ, ಅಲ್ಲ ದೆವ್ವದ ಕಾಟ ತಪ್ಪಿದ್ರೆ ಸಾಕು ಅಂತ ಇದ್ದಾಳ ಅವಳು. ನೀವು ಎಷ್ಟು ಕೇಳಿದ್ರು ಕೊಟ್ಟೇ ಕೊಡ್ತಾಳೆ. ಎಷ್ಟು ಕೇಳಿರು ಅಲ್ಲ, 500 ರೂಪಾಯಿ ಕೇಳಿದರೆ ಅಷ್ಟೇ ಕೊಡೋಕ್ಕಾಗೋದು. ಸುಮ್ಮನಿರೇ ಸಣ್ಣಿ ನೀನು, ನಮ್ಮ ತಗೆ ದುಡ್ಡಿಲ್ಲ, ಈಗಲೇ ನಮ್ಮ ಕುರಿ ಮರಿಗಳು ಇದ್ದಾವೆ, ಅದನ್ನೇ ಮಾರ್ಕೊಡ್ಬೇಕು. ಏನು ಮಾಡೋದು, ಇನ್ನೇನು ಮಾಡೋದು? ದೆವ್ವದ ಕಾಟದಿಂದ ತಪ್ಪಿಸ್ಕೋಬೇಕು ಅಂದರೆ ಏನಾನ ಮಾಡಬೇಕು. ಸ್ವಾಮಿಗಳೇ, ನೀವು ಶುರು ಮಾಡ್ಕೊಳ್ರಿ. ಹ್ಞೂ, ದೆವ್ವ ಈಗಲಾಗ್ಲ ಬರ್ಬೋದು.
ಆಯ್ತಾಯ್ತು, ಈಗ ಧೂಪ ಹಾಕ್ಬಿಟ್ಟು ಆ ದೆವ್ವನ ಆಹ್ವಾನ ಮಾಡ್ತೀನಿ, ಬರುತ್ತೆ ಇರು ದೆವ್ವ. ಹಾಂ, ಬಂದು ಆ ಸ್ವಸ್ತಿಕ್ಕಿದ್ರೆ ಬರ್ದಿದೀವಲ್ಲ ಅದ್ರ ಕುತ್ಕೊಂಬ್ಲಿ. ಅವಾಗ ಆ ದೆವ್ವ ಯಾರು ಏನು ಅಂತ ವಿಚಾರಿಸಿ ಅದಕ್ಕೆ ಏನಾಗಬೇಕು ಅಂತ ತಿಳ್ಕೊಂಡು ಆಮೇಲೆ ಈ ನಿಮ್ಮನ್ನು ತೋರಿಸ್ಬಿಟ್ಟು ಹಾಂ ಆ ಗೊಂಬೆಗಳ್ನಿಕ್ಕಿ ಸುಟ್ಟು ಬಿಡೋಣ. ಹಾಂ, ಅವಾಗ ಆ ದೆವ್ವಕ್ಕೂ ಶಾಂತಿ ಸಿಗುತ್ತೆ, ನಿಮ್ಮನ್ನು ಬಿಟ್ಟು ಹೊರಟೋಗುತ್ತೆ. ಹಾಂ, ಓಂ ರಾಮ್ ಹ್ರೀಂ ಠಶ್. ಓಂ ಮಹಾಕಾಳಿಯೇ ನಮಃ, ಓಂ ಮಹಾದುರ್ಗಿಯೇ ನಮಃ, ಓಂ ಓಂ ಭೈರವಿ ದೇವಿಯೇ ನಮಃ. ಇದೇನು ಸ್ವಾಮಿಗಳೇ ಹಿಂಗ್ ಹೊಗೆ ಹೋಗ್ತೈತೆ ಆ ಓಂ ಕುಂಡದಾಗೆ? ಈ ದೆವ್ವ ಯಾವಾಗ ಬರುತ್ತೆ? ಈಗ ಬರುತ್ತೆ ನೋಡು. ಆವಾಹಯಾಮಿ ಆವಾಹಯಾಮಿ. ಆ ದುಷ್ಟ ಶಕ್ತಿ ಎಲ್ಲಿದ್ರೂ ಇಲ್ಲಿಗೆ ಬರಲೇಬೇಕು. ಈಗ ಇಲ್ಲಿಂದ ನಾ ಎಲ್ಲೂ ತಪ್ಪಿಸ್ಕೊಂಡು ಹೋಗಕ್ಕೆ ಸಾಧ್ಯನೇ ಇಲ್ಲ. ನಾಗ, ಅದಕ್ಕೆ ಓಂ ಕುಂಡದಾಗೆ ಇಲ್ಲಿ ನೀನು ನಿಮ್ಮ ಅಮ್ಮಯ್ಯ ನಿಂತ್ಕೊಂಡಿರ್ತೀರ. ಆಮೇಲೆ ನಾನು ಸಾಂಬ್ರಾಣಿ ಹಾಕ್ತೀನಿ. ಸಾಂಬ್ರಾಣಿ ಹಾಕ್ತಿದ್ದಂಗೆ ನೀವಿಬ್ರು ಹಿಂದಕ್ಕೆ ಹೋಗಿ ಆ ಗೊಂಬೆನ ಮುಂದಕ್ಕೆ ಇಕ್ಬೇಕು. ಅವಾಗ ಆ ದೆವ್ವನೇನೆ ಬೆಂಕಿ ಇಕ್ಕುತ್ತೆ ಆ ಗೊಂಬೆಗಳಿಗೆ. ಹಾಂ, ಆಮೇಲೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನಿಮಗೆ ಬೆಂಕಿ ಬೀಳುತ್ತೆ, ಹುಷಾರು. ಆಯ್ತು ಸ್ವಾಮಿಗಳೇ, ಹುಷಾರಾಗಿರ್ತೀವಿ. ಯಮ್ಮ ಬಾ, ನಿಂತ್ಕ ಬಾ ಇಲ್ಲಿ. ಸ್ವಾಮಿಗಳೇ, ದೆವ್ವ ಬಂದೇ ಬಿಡ್ತು. ಬರ್ಲಿ ಅಂತಾನೆ ತಾನೇ ನೀನು ನಾನು ಇಲ್ಲೆಲ್ಲನ ಹೋಮ ಹಾಕ್ಬಿಟ್ಟು ಪೂಜೆ ಮಾಡಿರೋದು. ಏ ದುಷ್ಟ ಶಕ್ತಿ ದೆವ್ವ, ಬಂದು ಈ ಓಂ ಕುಂಡದ ಹತ್ರ ಕೂತ್ಕೋಬಾ.
ಏ ಸಾಕಮ್ಮ, ಇವನ್ ಯಾರೋ ಪೂಜಾರಿಂಗ್ ಕರೆದ್ಬಿಟ್ಟು ನನಗೆ ಹೊಗೆ ಹಾಕ್ಸ್ಬೇಕು ಅಂತ ಅನ್ಕೊಂಡಿದೀಯಾ? ನನಗೆ ಏನು ಆಗಲ್ಲ, ಯಾರು ಏನೇ ಮಾಡಿದ್ರು ನಾನು ಸೇಡ್ ತೀರೋವರೆಗೂ ನಾನಂತೂ ನಿಮ್ಮನ್ನಂತೂ ಸುಮ್ಮನೆ ಬಿಡಲ್ಲ. ನಿನ್ನು ನಿನ್ನ ಮಗನ ಪ್ರಾಣ ಬಲಿ ಪಡ್ದೇನೆ ನಾನು ಹೋಗೋದು ಇಲ್ಲಿಂದನಾ.
ಆಯ್ತಮ್ಮ ಆಯ್ತು, ನಿನ್ನ ಸೇಡು ತೀರಿಸ್ಕಮೆಂತೆ. ನೀನು ಸೇಡು ತೀರಿದ್ಮೇಲೆ ಇವ್ರ ಕಣ್ಣಿಗೆ ಕಾಣಿಸ್ಕೋಬಾರ್ದು, ಈ ಊರಿಗೆ ಸುಳಿಬಾರ್ದು ಇನ್ನೊಂದ್ಸಲ.
ಆಯ್ತು, ನಾನಿನ್ಯಾವತ್ತೂ ಬರಲ್ಲ. ನನ್ನ ಸೇಡ್ ತೀರಿದ್ರೇನೆ ನನ್ನ ಆತ್ಮಕ್ಕೆ ಶಾಂತಿ ಸಿಗೋದು. ನಾನು ನನಗೆ ಬೆಂಕಿ ಇಟ್ರಲ್ಲ ನಮ್ಮ ಅತ್ತೆ ನನ್ನ ಗಂಡ, ಅವ್ರಿಗೂ ನಾನು ನನ್ನ ಕೈಯಾರೆ ಬೆಂಕಿ ಇಕ್ಲೇಬೇಕು. ಅವಾಗಲೇ ನನಗೆ ಸಮಾಧಾನ ಆಗೋದು.
ನನಗೆ ಎಷ್ಟು ನರಕ ತೋರಿಸ್ಬಿಟ್ರು ಅವತ್ತು. ಅದೇ ತರ ನಮ್ಮತ್ತೆ ನನ್ನ ಗಂಡನು ನರಕ ನರಕ ಅನುಭವಿಸ್ಬೇಕು.
ಆಯ್ತಮ್ಮ, ಆಯ್ತು ಆಯ್ತು, ಕೂತ್ಕೋ.
ನಾನೇನು ತಪ್ಪು ಮಾಡದೇ ಇದ್ರು ನನ್ನ ಸಾಯಿಸ್ಬಿಟ್ರು ಅವತ್ತು. ತಪ್ಪು ಮಾಡಿರೋ ಇವ್ರನ್ನ ನಾನು ಸುಮ್ಮನೆ ಬಿಡಲ್ಲ. ನನ್ ಸೇಡ್ ತೀರಿದ್ರೇನೆ ನಾನು ಇಲ್ಲಿಂದ ಹೋಗೋದು.
ಆಯ್ತು, ನಿನ್ ಸೇಡ್ ತೀರಿಸ್ಕೊಂಬಕ್ಕೆ ನಾನು ಸಹಾಯ ಮಾಡ್ತೀನಿ. ನೀನು ನಾನು ಹೇಳ್ದಂಗೆ ಕೇಳ್ಕೊಂಡು ಕೂತ್ಕೋ ಇಲ್ಲಿ.
ಇದೇನಕ್ಕ, ನಮ್ಗೇನು ಕಾಣಿಸ್ತಾನೆ ಇಲ್ಲ. ಈ ಪೂಜಾರಪ್ಪರ್ಗೂ ನಮ್ಮ ಅತ್ತಿಗೂ ನನ್ನ ಗಂಡಗೂ ಮಾತ್ರನೇ ಈ ದೆವ್ವ ಕಾಣಿಸ್ತಾ ಇರೋದು ಅಂತ. ಹ್ಞೂ ಕಣೆ ಗಂಗಿ, ಹಂಗೆ ಮತ್ತೀಗ ನಾವೇನು ತಪ್ಪು ಮಾಡಿಲ್ವಲ್ಲ, ತಪ್ಪು ಮಾಡಿರೋರ್ಗೆ ಅಷ್ಟೇನೆ ಕಾಣಿಸೋದು ದೆವ್ವಗಳು. ಹಾ, ಸುಮ್ನಿರು, ನೀನ್ ಯಾಕೆ ಭಯ ಪಡ್ತೀಯ? ಅದು ಬಿಟ್ಟು ಅಳ್ಟೋಗುತ್ತೆ ಇವಾಗ.
ಆಗ ನಾನು ಆ ಗೊಂಬೆಗಳ್ನ ಈ ಓಂಕೊಂಡು ಹಾಕಿ ಸುಟ್ಟಂಗೆ ಆ ದೆವ್ವಕ್ಕೆ ಕಾಣಿಸೋ ಥರ ಮಾಡ್ತೀನಿ. ನೀವಿಬ್ರು ಹಿಂದಕ್ಕೆ ಹೋಗಿ ಬಚ್ಚಿಕೊಳ್ರಿ. ಅಮ್ಮ, ಯಮ್ಮ, ಹಿಂದಕ್ಕೆ ಬಾ. ನೋಡಮ್ಮ, ನೀನು ಸೇಡ್ ತೀರಿಸ್ಕೋಬೇಕಾಗಿರೋದು ಇವರಿಬ್ರ ಮೇಲೇನೆ ತಾನೇ? ಹಾ, ನೋಡು ಸರಿಯಾಗಿ.
ಆ ಇವರಿಬ್ರೇ, ಇವಳ ಮತ್ತೆ ಅವನು ನನ್ನ ಗಂಡ, ಇವರಿಬ್ರು ನಾನು ಸುಡ್ಲೇಬೇಕು.
ಆಯ್ತಾಯ್ತು, ಸುಡಿವೆಂತೆ. ಓಂಕುಂಡಕ್ಕೆ ನಾನೇ ಇವ್ರನ್ನಿಬ್ರನ್ನು ತಳ್ತೀನಿ, ನೀನೇ ಬೆಂಕಿ ಹಾಕು. ತಗೋ ತಗೋ, ಈ ಬೆಂಕಿಯಿಂದನ ಆ ನಿಮ್ಮ ಅತ್ತೆನೋ ನಿನ್ ಗಂಡನು ಸುಟ್ಬಿಡು. ತಗೋ, ನೀನೇ ಬೆಂಕಿ ಇಕ್ಕು ಅವರಿಬ್ರಿಗೂನು.
ಆಯ್ತು, ಇಕ್ತೀನಿ ಇಕ್ತೀನಿ, ನಾನು ಸೇಡ್ ತೀರಿಸ್ಕಂತೀನಿ ಈಗ. <laughs> ಇವತ್ತಿಂದ ನನ್ನ ಆತ್ಮಕ್ಕೆ ಶಾಂತಿ ಸಿಕ್ತು. ನಾನಿನ್ಮೇಲೆ ಸ್ವರ್ಗಕ್ಕೆ ಹೋಗ್ಬೋದು. ಇಲ್ಲಿ ಅಂತರ್ಪಿಶಾಚಿಯಾಗಿ ಅಲೆದಾಡ ಅಂತದ್ದು ಮುಗೀತು. ಇಷ್ಟು ವರ್ಷ ನಾನು ಕಾದಿದ್ಕನು ನನ್ನ ಸೇಡು ತೀರಿಸ್ಕೊಂಡ್ಬಿಟ್ಟೆ. <laughs>
ಹ್ಞೂ, ಇನ್ನೇ ನಿನ್ ಸೇಡ್ ತೀರಾಯ್ತಲ್ಲ, ನೀನು ಹೋಗು ಹೋಗು. ಇನ್ಮೇಲೆ ಈ ಮನೆ ಹತ್ರ ಆಗ್ಲಿ ಈ ಊರಲ್ಲಾಗ್ಲಿ ಸುಳಿಬಾರ್ದು ನೀನು. ಹಾ.
ಆಯ್ತು, ನನಗೆ ಸಹಾಯ ಮಾಡಿದ್ ನಿನಗೆ ಒಳ್ಳೇದಾಗ್ಲಿ. ಬರ್ತೀನಿ ನಾನು, ಅಲ್ಲ ಹೋಗ್ತೀನಿ, ಇನ್ಯಾವತ್ತೂ ಬರಲ್ಲ. ನನ್ನ ಆತ್ಮಕ್ಕೆ ಶಾಂತಿ ಕೊಟ್ಟಿದ್ ನಿನಗೆ ಕೋಟಿ ಕೋಟಿ ನಮಸ್ಕಾರ.
ಅಯ್ಯಮ್ಮ, ಅವರಿಬ್ರು ಆ ದೆವ್ವದ ಆತ್ಮಕ್ಕೆ ಶಾಂತಿ ಸಿಕ್ತು. ಅತ್ತೆನೂ ಗಂಡನು ಸಾಯಿಸಿದ್ದೀನಿ ಅನ್ಕೊಂಡು ಅದ್ ಪಾಡಿಗೆ ಅದು ಹೊರಟೋಯ್ತು. ಇನ್ಮೇಲೆ ಯಾವ ದೆವ್ವದ ಕಾಟನೂ ಇರಲ್ಲ. ಹಾ, ಕರಿ ಅವರಿಬ್ರು.
ಅಪ್ಪ ಪಂಡಿತ್ರೆ, ನೀವು ಬಂದು ನಮ್ಮ ಜೀವ ಕಾಪಾಡ್ಬಿಟ್ರಿ. ನಿಮಗೆ ಎಷ್ಟು ಕೊಟ್ಟರು ಸಾಲಲ್ಲ. ಹಾ, ಒಳ್ಳೇದಾಗ್ಲಿ, ನಿಮಗೆ ಚೆನ್ನಾಗಿಟ್ಟಿರ್ಲಿ ಆ ದೇವರು. ನಾಗ ಹೋಗಪ್ಪ, ಒಂದು ಕುರಿ ಮರಿ ಹಿಡ್ಕೊಂಡು ಇವ್ರ ಕೈ ಕೊಡು, ತಗೊಂಡೋಗ್ಲಿ. ಹಾ ಸ್ವಾಮಿಗಳೇ, ತಗೊಂಡೋಗಿ ಮಾರ್ಕೊಂಡು ದುಡ್ಡು ಇಕ್ಕೊಳ್ರಿ. ಹಾ, ನಿಮ್ಮಿಂದ ನಮ್ಮ ಜೀವ ಉಳಿತು. ಇನ್ಮೇಲಾದ್ರೂ ನೆಟ್ಟಿಗೆ ಜೀವನ ಮಾಡೋದ್ ಕಲ್ತ್ಕಳೆ ಸಾಕಿ. ಇಂಥದ್ಕೆಲ್ಲ ಪುಕ್ಸಾಟಕ್ಕೆಲ್ಲ ಆಸೆ ಪಡಬೇಡ, ಹಿಂಗೆ ಆಗೋದು. ಹಾ, ಆ ಸ್ವಾಮಿಗಳಿಗೆ ಅದೇನೇನ್ ಬೇಕು ಅದನ್ನೆಲ್ಲ ನಾ ಕೊಟ್ಟು ಕಳ್ಸು, ನಾನು ಹೋಗ್ತೀನಿ ಮಂತಕ್ಕೆ. ಆಯ್ತು ಕಣೆ ಸಣ್ಣಿ, ಹೋಗು, ನಿನ್ನಿಂದನೂ ತುಂಬಾ ಉಪಕಾರ ಆಯ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.